ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಣದೂರು ಗ್ರಾಮ, ಅರೆಹಳ್ಳಿ ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಆನೆಗಳು ತೋಟಕ್ಕೆ ನುಗ್ಗಿ ಇಡೀ ತೋಟವನ್ನೇ ನಾಶ ಮಾಡಿದೆ. ರೈತರು ಈಗ ಕಂಗಾಲಿನಲ್ಲಿ ಜೀವನವನ್ನ ದೂಡ್ತಾ ಇದ್ದಾರೆ.
ಒಂದು ಎರಡಲ್ಲ, ಇವು ಭಯಂಕರ ಬಂದವ. ಭಾರಿ ಚೆನ್ನಾಗಿ ಕಾಣಿಸ್ತೈತೆ, ಗಿಡ ಎಲ್ಲ ಹೋಲ್ವಲ್ಲ. ನೋಡಿ, ಇದು ಮುರ್ದೆ ಹೋಯ್ತ ಏನೋ ಮರಿ ಅವು.
ಮರಿಯಾನೇನು ಇದ್ದಂಗಿದಾವ ಕಣ ಅಂತಲ್ಲ ಅದು ಮಾವ.
ಮರಿ ಸುಮಾರಿದಾವೆ.
ಅಲ್ಲ.
ಹ್ಞೂ
ಬರ್ಬೇಕು.
ಸಣ್ಣ ಗಿಡ ಕಮ್ಮಿ ಹೋಗಿಲ್ಲ. ಎರಡು ಮೂರು ವರ್ಷದ ನಾಗರ ಬಿದ್ದೈತೆ. ತಿರುಗಾಡ್ದಂಗೆ ಮಾಡ್ಯಾವ. ಈ ಥರ ಮಾಡಿರಿ ಏನು ಅಂತ ಮರೆ ತೂ ಮರೆ. ಹಾಂ, ನೋಡಿ, ಎಂಟು ವರ್ಷದ ಗಿಡ ಎಲ್ಲ ಹೋದರೆ ಅಕ್ಕಿ ಬೆಳೆ ಹೊತ್ತಿಗೆ ಸತ್ತ ಹೋಯ್ತವೆ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.